ನಮ್ಮ ಒಂದು ದೂಲಪ್ಪಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂತಹ ಜಾಗೃತಿ ಮೂಡಿಸ್ತಕ್ಕಂತಹ ಜಾಥಾ ಕಾರ್ಯಕ್ರಮವನ್ನ ನಮ್ಮ ಒಂದು ದೂಲಪಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಮೊದಲಿಗೆ ಈ ಒಂದು ಕಾರ್ಯಕ್ರಮದ ಒಂದು ಪ್ರಾರ್ಥನೆಯ ಮೂಲಕ ನಡೆಸ್ಕೊಡ್ಬೇಕಂತ ಹೇಳ್ಬಿಟ್ಟು ನಮ್ಮ ಒಂದು ಮುನಿರತ್ನಮ್ಮನವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
या कुन्देन्दु तुषारहारधवळा या शुभ्रवस्त्रान्विता या वीणावरदण्डमण्डितकरा या श्वेतपद्मासना या ब्रह्माच्युतशङ्कर प्रभृति वै सदा पूजिता सा मां पातु सरस्वती भगवती निःशेषजाड्यापहा। गुरु ब्रह्मा गुरु विष्णु गुरुदेवो महेश्वरः गुरु साक्षात् परब्रह्म तस्मै श्री गुरुवे नमः।
ಬಯಸ್ತಾ ಇದ್ದೇನೆ. ಈ ಕಾರ್ಯಕ್ರಮದ ಪರವಾಗಿ ನನ್ನ ವೈಯಕ್ತಿಕವಾಗಿ ತುಂಬ ಹೃದಯ ತುಂಬ ಹೃದಯದ ಒಂದು ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ನಮ್ಮ ನಿಮ್ಮೆಲ್ಲರ ಪರವಾಗಿ, ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಿಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತೇನೆ. ಚಿನ್ನಮ್ಮಯ್ಯವರು ಸಹ ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ನಿಮ್ಮ ನಿಮ್ಮ ಸ್ವಾಗತವನ್ನ ಬಯಸ್ತೇನೆ. ಪರವಾಗಿ, ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಬಯಸ್ತೇನೆ. ನಾನು ಈ ಸಂದರ್ಭದಲ್ಲಿ ಸ್ವಾಗತವನ್ನ ಬಯಸ್ತೇನೆ. ನನ್ನ ವೈಯಕ್ತಿಕವಾಗಿ ಆದರದ ಸ್ವಾಗತವನ್ನ ಬಯಸ್ತೇನೆ. ಸ್ವಾಗತ. ಅದೇ ರೀತಿಯಾಗಿ.
ಸಂವಿಧಾನದ ಹಬ್ಬ ಅಂತಾನೆ ಹೇಳ್ಬೋದು. ಯಾವಾಗಲೂ ಸಾಂಸ್ಕೃತಿಕ ಹಬ್ಬ ಎಲ್ಲ ಬೇರೆ ಬೇರೆ ಒಂದು ರೀತಿಯಾದ ಹಬ್ಬಗಳನ್ನ ಮಾಡಿದೀವಿ. ಇದೇ ಮೊದಲನೇ ಸತಿ ಈ ದಿನ ನಾವು ತುಂಬಾ ಸಂತೋಷ ಆಗ್ತಾ ಇದೆ ಇಂಥ ಒಂದು ಕಾರ್ಯಕ್ರಮ ಸರ್ಕಾರದಿಂದ ಆಯೋಜನೆ ಆಗಿರುವಂತದ್ದು. ಇದು ನಿಜವಾಗ್ಲೂ ತುಂಬಾ ಅತ್ಯಮೂಲ್ಯವಾಗಿರುವಂತದ್ದು. ನಾವು ಇವತ್ತು ಏನು ಸಾರ್ವಜನಿಕ ಅಂದ್ರೆ ನಾಗರಿಕರಾಗಿ ನಮ್ಮ ಒಂದು ಕರ್ತವ್ಯಗಳೇನು ಅನ್ನುವುದನ್ನು Baba Saheb doctor B R Ambedkar ಅವರು ನಮ್ಮ ಒಂದು ಭಾರತದ ಶ್ರೇಷ್ಠ ಸುಪುತ್ರ ಅಂತ ಹೇಳ್ಬೋದು. ಈ ಸುಪುತ್ರರು ದಿನಾಂಕ ಹದಿನಾಲ್ಕು ಏಪ್ರಿಲ್ ಸಾವಿರದ ಎಂಟುನೂರ ತೊಂಬತ್ತೊಂದರಂದು ಜನಿಸಿದರು. ಅವರು ಮಾಹೋ ಈಗ ಮಧ್ಯಪ್ರದೇಶದ ಒಂದು ಪ್ರಾಂತದಲ್ಲಿ ಜನಿಸಿರುವಂಥದ್ದು. ಇವರು ತುಂಬಾ ಬಡ ಕುಟುಂಬ, ದಲಿತ ಕುಟುಂಬದಲ್ಲಿ ಜನಿಸಿರುವುದು. ಅವರಿಗೆ ಪ್ರಾಥಮಿಕ ಶಾಲೆಗೂ ಆ, ಅವಕಾಶ ಇರಲಿಲ್ಲ. ಅವರ ತಂದೆ ಮತ್ತೆ ತಾತ ಬ್ರಿಟಿಷ್ ಕಾಲದ, ಆದ್ದರಿಂದ ಅವರ ಒಂದು ಆ, ಅಲ್ಲಿ ಬರೋಡ ರಾಜ್ಕುಮಾರರು ಅವರ ಒಂದು ಇನ್ಫ್ಲೂಯೆನ್ಸ್ ಇಂದ ಅಲ್ಲಿ ಶಾಲೆಗೆ ಇವರು ಸೇರ್ಕೊಳ್ತಾರೆ, ಪ್ರಾಥಮಿಕ ಶಾಲೆಗೆ. ಅಸ್ಪೃಶ್ಯತೆ ಅನ್ನೋದು ಅವರ ಬಾಲ್ಯದಿಂದ ತುಂಬಾ ಅನುಭವಿಸಿರ್ತಾರೆ. ಯಾರು? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅಸ್ಪೃಶ್ಯತೆ ಅಂದ್ರೆ ಗೊತ್ತಾ? ಅನ್ಟಚಬಿಲಿಟಿ. ಇವಾಗ ನಾವೇನು ಅವರ ಒಂದು ರಿಟನ್ ಕಾನ್ಸ್ಟಿಟ್ಯೂಷನ್ ಸಂವಿಧಾನ ರಚನೆ ಮಾಡಿರೋದು ಆಯ್ತಾ, ಅದರಿಂದ ನಾವಿವತ್ತು ಎಲ್ಲ ಅದ್ರ ಬಗ್ಗೆ ನಮ್ಗೇನು ಗೊತ್ತಿಲ್ಲ ಅನ್ಟಚಬಿಲಿಟಿ ಏನು ಅಂದ್ರೆ. ಬಟ್ ಆಗಿನ ಕಾಲದಲ್ಲಿ ಅವ್ರು ತುಂಬಾ ಸಫರ್ ಮಾಡಿದ್ದಾರೆ. ಶಾಲೆಯಲ್ಲಿ ದಲಿತ ಕುಟುಂಬ ಅಂತ ಹೇಳ್ಬಿಟ್ಟು ಪ್ರತ್ಯೇಕವಾಗಿ ಅವ್ರನ್ನ ಕೂರಿಸುವುದುಂಟು. ನೀರ್ ಕುಡಿಯಕ್ ಕೂಡ ಆ ಮಡಿಕೆಯನ್ನು ಮುಟ್ಟಕ್ ಬಿಡ್ತಾ ಇರ್ಲಿಲ್ಲ. ಮತ್ತೆ ಏನಾದ್ರೂ ಅವರು ತುಂಬಾ ಜ್ಞಾನಿಗಳು, ಜ್ಞಾನವಂತರು ಆಗಿದ್ರು. ಏನೋ ಒಂದು ಬೀಜಗಣಿತ ಅಲ್ಲಿ ಮಾಡ್ತಾ ಇರ್ಬೇಕಾದ್ರೆ ಆ, ಯಾರು ಆ ಕ್ಲಾಸ್ ಅಲ್ಲಿ ಉತ್ತರ ಕೊಡಕ್ ಆಗ್ತಾ ಇರ್ಲಿಲ್ಲ. ಆದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಾಲಕನಾಗಿದ್ದಾಗ ಅವರು ನಾನ್ ಮಾಡ್ತೀನಿ ಅಂದಾಗ ಅಲ್ಲಿ ಕ್ಲಾಸ್ ರೂಮ್ ಅಲ್ಲಿ ಕ್ಲಾಸ್ ಬೋರ್ಡ್ ಮುಂದೆನೂ ಅವರು ಬಿಡ್ಲಿಲ್ಲ. ಎಲ್ಲ ಶಿಕ್ಷಕರು ಒಪ್ಕೊಂಡ್ರು ಸಹ ಅಲ್ಲಿರುವಂತ ಬ ಇತರ ಸಹಪಾಠಿಗಳು ಒಪ್ಕೊಂಡಿರ್ತಾರೆ. U S A New York Columbia ಯೂನಿವರ್ಸಿಟಿಯಲ್ಲಿ ಅವರು ಪದವಿಯನ್ನು ಪಡ್ಕೊಂಡು ನಮ್ಮ ಭಾರತಕ್ಕೆ ಹಿಂತಿರುಗ್ತಾರೆ. ಮೊದಲನೇ ಒಂದು ನಮ್ಮ ಭಾರತದ ಇಂಡಿಪೆಂಡೆನ್ಸ್ ಆದ ತಕ್ಷಣ ಅವರು ಕಾನೂನು ಸಚಿವರಾಗ್ತಾರೆ. ಮತ್ತೆ ಆ, ಅವರ ಉದ್ದೇಶ ಏನಂದ್ರೆ ಈ ಅಸ್ಪೃಶ್ಯತೆಯನ್ನೆಲ್ಲ ತೊಲಗಿಸ್ಬೇಕು, ನನ್ನ ಜನತೆ ಶೋಷಿತ ವರ್ಗದವರಿಗೆ ನಾನು ಏನಾದ್ರೂ ನ್ಯಾಯ ಮಾಡ್ಬೇಕು ಅಂತ ಹೇಳ್ಬಿಟ್ಟು ರಾತ್ರಿ ಹಗಲು ದುಡಿತಾರೆ. ಡ್ರಾಫ್ಟಿಂಗ್ ಕಮಿಟಿ ಕಾನ್ಸ್ಟಿಟ್ಯೂಷನ್ ರಚನೆ ಆಗ್ಬೇಕಂದ್ರೆ ನಮ್ಗೆ ಸ್ವತಂತ್ರ ಬಂದ್ಮೇಲೆ ಈ ಒಂದು ನಾವು ಯಾವ ರೀತಿ ಕರ್ತವ್ಯ ಮಾಡ್ಬೇಕು, ನಾಗರಿಕರು ಆಗಿರ್ಬೋದು. ಈಗ ಮೂರು ಅಂಗಗಳು, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಇದೆಲ್ಲ ಆಡಳಿತ ವರ್ಗ ಯಾವ ರೀತಿ ನಡಿಬೇಕು ಅಂತ ಹೇಳ್ಬಿಟ್ಟು ಇವರು ಡ್ರಾಫ್ಟಿಂಗ್ ಕಮಿಟಿಯ ಅಧ್ಯಕ್ಷರು, ಚೇರ್ಮನ್ ಆಗಿರ್ತಾರೆ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬ್ರು. ಅದರಲ್ಲಿ ಏಳು ಜನ ಇರ್ತಾರೆ. ಒಬ್ರು ತೀರ್ಕೊಂತಾರೆ, ಇನ್ನೊಬ್ರು ವಿದೇಶಕ್ಕೆ ಹೋಗ್ಬಿಡ್ತಾರೆ, ಇನ್ನಿಬ್ರು ಬಂದು ಅಟೆಂಡೇ ಆಗೋದಿಲ್ಲ. ಆ ತರ ಎಲ್ಲ ಕಷ್ಟ ಇರ್ತದೆ. ಎಲ್ಲ ಭಾರನು ಇವರ ಹೆಗಲ ಮೇಲೆಗೆ ಬೀಳ್ತದೆ. ರಾತ್ರಿ ಹಗಲು ದುಡಿದು ಇವತ್ತು ನಾವು ಏನ್ ಈ ತರ ಫ್ರೀಡಮ್ ಆಗಿ ನಮ್ ರೈಟ್ಸ್ ಏನಿದೆ, ನಾವು ಹಕ್ಕು ನಾವು ಚಲಾಯಿಸ್ತಿದೀವಿ ಅಂದ್ರೆ ಅದೆಲ್ಲ ಕ್ರೆಡಿಟ್ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರಿಗೆ. ಅದಕ್ಕೋಸ್ಕರ ನಾವಿವತ್ತು ಭಾಷಣ ಎಲ್ಲ ನಮ್ಮ ಅತಿಥಿ ಗಣ್ಯರು ಮಾಡ್ತಾರೆ. ಈ ಒಂದು ಎರಡು ಮಾತನ್ನು ಆಡಲು ಅವಕಾಶ ಮಾಡಿಕೊಟ್ಟಂತಹ ಎಲ್ಲರಿಗೂ ಧನ್ಯವಾದಗಳು.
ಬೇರೆ ದೇಶಗಳ ಉದಾಹರಣೆಗೆ ರಷ್ಯಾ ತಕೊಳ್ಳಿ, ಉಕ್ರೇನ್ ತಕೊಳ್ಳಿ, ಅಲ್ಲಿ ಯುದ್ಧಗಳು, ಮತ್ತೆ ಇಲ್ಲೊಂದು ಕಡೆ ಹಮಾಸ್ನವರು, ಅಲ್ಲೊಂದು ಕಡೆ ಇಸ್ರೇಲ್ ಮೇಲೆ ದಾಳಿ, ಅಂತ ಅನೇಕ ಸಂಘಟನೆಗಳು ನಾವು ನೋಡ್ತಾ ಇದ್ದೀವಿ ಇವತ್ತು ದಿವಸ. ಆದರೆ ನಮ್ಮ ಈ ಒಂದು ಭಾರತ ದೇಶದ ಸಂವಿಧಾನ ಅಂತಕ್ಕಂಥದ್ದು ತುಂಬಾ ಗಟ್ಟಿಯಾಗಿದೆ. ಜಗತ್ತಿನ ಅತ್ಯಂತ ಲಿಖಿತ ಹಿರಿಯ ಲಿಖಿತ ದೊಡ್ಡ ಸಂವಿಧಾನ ನಮ್ಮದು. ಈ ಸಂವಿಧಾನವನ್ನ ರಚನೆ ಮಾಡಿದಾಗ, ಅಂದ್ರೆ ಸ್ವಾತಂತ್ರ್ಯ ಹಿಂದೆ, ಸ್ವಾತಂತ್ರ್ಯ ನಂತರ, ಮತ್ತೆ ಒಂದ್ ಸಾವಿರದ ಒಂಬೈನೂರ ಐವತ್ತು ಕರಡು ಸಂವಿಧಾನ ರಚನೆ, ನಂತರ ಐವತ್ತಾರು ಈ ಒಂದು ಒಕ್ಕೂಟ ವ್ಯವಸ್ಥೆ, ಇವೆಲ್ಲವನ್ನು ಕೂಡ ತಾವೆಲ್ಲರೂ ಕೂಡ ಗಮನಿಸಿದ್ದೀರ. ಇವತ್ತಿನ ದಿವಸ ನಾವು ನೋಡ್ತಾ ಇದ್ದೀವಿ, ಪ್ರಾಂತೀಯತೆ ಅಂತಕ್ಕಂಥದ್ದು ತುಂಬಾ ಇವತ್ತಿನ ದಿವಸ ಈ ಸಂವಿಧಾನಕ್ಕೆ ಗಂಡಾಂತರ ತರ್ತಾ ಇದೆಯೇನೋ ಅಂತಕ್ಕಂಥ ಒಂದು ಭಾವನೆ ಬರ್ತಾ ಇದೆ. ಪ್ರಾಂತೀಯತೆ ಜಾಸ್ತಿ ಆಗೋಗಿದೆ. ಪ್ರಾಂತೀಯತೆಗಳು ಅಂತಂದ್ರೆ ಒಂದೊಂದು ದೇಶದ ಒಂದೊಂದು ರಾಜ್ಯದವರು ಕೂಡ ವಿಭಿನ್ನ ರೀತಿಯಲ್ಲಿ ತಮ್ಮದೇ ಆದಂತಹ ವ್ಯಾಖ್ಯಾನ ವ್ಯಾಖ್ಯಾನಗಳಲ್ಲಿ ಸಂವಿಧಾನವನ್ನ ಇವತ್ತು ದಿವಸ ಹೀಯಾಳಿಸ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಇದು ತುಂಬಾ ದುರದೃಷ್ಟವಾದಂಥದ್ದು. ಯಾಕೆಂದ್ರೆ ಪ್ರಚಲಿತವಾಗಿರ್ತಕ್ಕಂಥ ಈ ಒಂದು ನಾವು ನಾವು ನೋಡಬೇಕಾದ್ರೆ ನಿಜವಾಗ್ಲೂ ಕೂಡ ಇವತ್ತು ಸಹ ಈ ಪ್ರಜಾಪ್ರಭುತ್ವ ಏನಾದರೂ ಉಳಿದಿದೆ ಅಂತಂದ್ರೆ ಅವರ ಒಂದು ದೂರದೃಷ್ಟಿ. ಆ ದೂರದೃಷ್ಟಿಯಿಂದ ಮಾತ್ರ ಇವತ್ತು ದಿವಸ ನಾವು ಎಷ್ಟೊಂದು ಯೋಚನೆ ಮಾಡಿ ಅವರು ಮಾಡಿದ್ದಾರೆ ಅಂತಂದ್ರೆ, ಇಂಥ ಒಂದು ದೇಶ ಅಂತಂದ್ರೆ ವೈವಿಧ್ಯತೆಯಲ್ಲಿ ಏಕತೆ ಅಂತಕ್ಕಂಥದ್ದು ನಮ್ಮ ಒಂದು ಭಾರತ ದೇಶದಲ್ಲಿ ಮಾತ್ರ ನಾವು ನೋಡ್ತೀವಿ. ಇದು ಈ ಕಾರಣಗಳಿಂದ ಒಬ್ಬೊಬ್ಬರು ಒಂದೊಂದು ಥರ, ಒಂದೊಂದು ರಾಜ್ಯದಲ್ಲಿ ಒಂದೊಂದು ಥರ ವ್ಯಾಖ್ಯಾನಿಸ್ತಕ್ಕಂಥದ್ದು ನೋಡಿದ್ರೆ ನಿಜವಾಗ್ಲೂ ಕೂಡ ತುಂಬಾ ಮನಸ್ಸಿಗೆ ನೋವಾಗ್ತದೆ. ಮಹಾನ್ ವ್ಯಕ್ತಿಗಳು ಈ ಸಂವಿಧಾನ ರಚನೆ ಮಾಡಿ ನಮ್ಮ ದೇಶಕ್ಕೆ ಪ್ರಜಾಪ್ರಭುತ್ವದ ಒಂದು ದಿಸೆಯಲ್ಲಿ ಹೋಗ್ತಕ್ಕಂಥದ್ದನ್ನು ನಾವು ನಮಗೆ ತೋರಿಸ್ಕೊಟ್ಟಿದ್ದಾರೆ. ಅದನ್ನು ಎಲ್ಲಿ ಕಳ್ಕೊಳ್ತೀವೋ ಅಂತಕ್ಕಂಥ ಒಂದು ಭಾವನೆ ಬರ್ತಾ ಇದೆ. ಅನೇಕ ರೀತಿಯ ಸಂ ಸೆಂಟ್ರಲ್ ಗೌರ್ಮೆಂಟ್ ಅಂದ್ರೆ ಆ ಒಂದು ಕೇಂದ್ರ ಸರ್ಕಾರ ಆಗ್ಬೋದು, ರಾಜ್ಯಗಳಲ್ಲಿರ್ತಕ್ಕಂಥ ಬೇರೆ ಬೇರೆ ಸರ್ಕಾರಗಳಿರ್ಬೋದು, ತಿಕ್ಕಾಟ ಪ್ರಾರಂಭ ಆಗಿದೆ ಇವತ್ತು ದಿವಸ. ಇದು ತುಂಬಾ ನೋವಿನ ಸಂಗತಿ. ಸಂವಿಧಾನವನ್ನು ಮರೆತು ಬಿಟ್ಟು ಸಂವಿಧಾನ ಏನು ಹೇಳುತ್ತೆ ಅದರ ಪ್ರಕಾರ ನಾವು ನಡಿಬೇಕು ಅಂತಕ್ಕಂಥದ್ದನ್ನು ಬಿಟ್ಬಿಟ್ಟು ಒಣ ಪ್ರತಿಷ್ಠೆಗೋಸ್ಕರ ರಾಜಕೀಯ ಒಂದು ಬೇಳೆಗಳನ್ನ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಇವತ್ತು ದಿವಸ ಈ ಒಂದು ಭಾರತ ದೇಶದಲ್ಲಿ ದಿನಾ ನಾವು ಪ್ರತಿಯೊಬ್ಬರು ಕೂಡ ಅಸಹ್ಯ ಪಡ್ತಕ್ಕಂಥದ್ದು. ರಾಜಕೀಯ ಅಂತಂದ್ರೆ ಇಷ್ಟೇನಾ, ರಾಜಕೀಯ ಅಂದ್ರೆ ಇದೇನಾ ಅಂತಕ್ಕಂಥ ಒಂದು ಪರಿಸ್ಥಿತಿ ನಾವು ನೋಡ್ತಾ ಇದ್ದೀವಿ.
ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ನ್ಯಾಯವನ್ನ, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನಾ ಸ್ವಾತಂತ್ರ್ಯವನ್ನ, ಸ್ಥಾನಮಾನವನ್ನ ಮತ್ತು ಅವಕಾಶಗಳನ್ನ ಮತ್ತು ಸಮಾನತೆಯನ್ನ ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ಇಸ್ವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಬಲೋ ಭಾರತ್ ಮಾತಾ ಕಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ.